Hi students, how is the program? Super. ನೋಡಿ, ಈ ದಿನ ನೀವು ನಿಮ್ಮ ಪ್ರೀತಿಯ ಕಾಣಿಕೆಯಾಗಿ 50 ರೂಪಾಯಿಗಳನ್ನ ನಮ್ಮ ಮೇಡಮ್ ಈ ತಂಡಕ್ಕೆ ಕೊಡ್ತಾ ಇದ್ದೀರಾ. ಅದು ಏನು ಲಾಸ್ ಇಲ್ಲ ಅಲ್ವಾ? ಎಂಜಾಯ್ ಮಾಡಿರಿ ಅಲ್ವಾ? ಬಟ್ ಇದರಲ್ಲಿ ನಮ್ಮ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪದ್ಯಗಳನ್ನ ನಿಮ್ಮ ಸಲುವಾಗಿ ನೀವು ಆ ರೀತಿ ಆದ್ರೂ ಕಲಿಕೆಯಲ್ಲಿ ಅದು ಪರ್ಫೆಕ್ಟ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಒಂದು ತಂಡ ಇವತ್ತು ನಮ್ಮ ಶಾಲೆಗೆ ಬಂದು ಈ ಒಂದು ಕಾರ್ಯಕ್ರಮವನ್ನ ನೀಡಿ ನಿಮ್ಮ ಪಠ್ಯಪುಸ್ತಕದ ಕಂಠಪಾಠಗಳಿಗೆ ಬಹಳಷ್ಟು ಸಹಕಾರಿಯಾಗಿರ್ತಕ್ಕಂಥ ಈ ಒಂದು ತಂಡಕ್ಕೆ ಅನಂತ ಅನಂತ ಧನ್ಯವಾದಗಳನ್ನ ನಮ್ಮ ಸಂಸ್ಥೆಯ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಿಬ್ಬಂದಿ ವರ್ಗದವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸೋಣ. ಈ ಕೇಳ್ತಕ್ಕಂಥ ಹಾಡುಗಳನ್ನ ಈ ಒಂದು ಯಾವ ಸಿನಿಮಾ ಧಾಟಿಯಲ್ಲಿ ಹಾಡಿದ್ದಾರೆ ಅದನ್ನು ಅಳವಡಿಸ್ಕೊಂಡು ನೀವು ಕೂಡ ಅದನ್ನ ಕಂಠಪಾಠ ಮಾಡ್ತೀರಿ ಅಂತ ನಾನು ಹಾರೈಸ್ತೀನಿ. ಈಗ ಕೊನೆಯದಾಗಿ ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ, ಫಾದರ್ ಅವರ ಒಪ್ಪಿಗೆ ಮೇರೆಗೆ ನೀವು 2 ನಿಮಿಷ ಡಿಜೆಗೆ ಡ್ಯಾನ್ಸು ಅಲ್ಲೇ ನಿಂತ್ಕೊಂಡು ಮಾಡ್ಬೇಕು. Only 2 minutes. ಆಮೇಲೆ come to the discipline, come to the, okay, position. Okay. ಈ ಒಂದು ಸಂದರ್ಭದಲ್ಲಿ ಫಾದರ್ ಅವರು ಏನಾದ್ರು ಮಾತಾಡ್ತಾರ?
ದಯವಿಟ್ಟು ಫಾದರ್ ಅವರು ಬಂದು ತಮ್ಮ ಅಭಿಪ್ರಾಯನ
ಅಲ್ಲೇ ಅಲ್ಲೇ ಇರ್ಬೇಕು, ನೀವು ಅಲ್ಲೇ ಅಲ್ಲೇ ಇರ್ಬೇಕು.
ಮಕ್ಕಳು
ನಿಮ್ಮ ನಿಮ್ಮ ಫ್ರೆಂಡ್ಸ್ ಗುಂಪಾಗಿ ಅಷ್ಟೇ.
ಓಕೆ, ಹೆಣ್ಮಕ್ಳು ಒಂದ್ ಕಡೆ, ಗಂಡ್ಮಕ್ಳು ಒಂದ್ ಕಡೆ.